ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಹೆಸರು ಬೇಳೆ ಮತ್ತು ತರಕಾರಿನ ಹಾಕ್ಬಿಟ್ಟು ಕಿಚಡಿನ ಮಾಡ್ಕೊಂಡಿದ್ದೆ. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಆ ಕಿಚಡಿನ ಮಾಡಿದ್ದೆ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೀರೆಕಾಯಿ ಇತ್ತು ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿನ ಮಾಡಿದ್ದೆ. ಹಾಗೆಯೇ ನಿನ್ನೆ ಹನುಮ ಜಯಂತಿ ಇದ್ದಿದ್ದರಿಂದ ಹನುಮನ ಟೆಂಪಲ್ಗೆ ಹೋಗಿ ಬಂದ್ವಿ. ಸೊ ಅದ್ರದ್ದು ಸ್ವಲ್ಪ ವೀಡಿಯೋಸ್ ಹಾಕಿದ್ದೀನಿ. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದ್ಬಿಟ್ಟು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮಾಮೂಲಿಯಾಗಿ ಮನೆಗಳಲ್ಲಿ ಹೆಸರು ಬೇಳೆ ಹಾಕ್ಬಿಟ್ಟು ಕಿಚಡಿನ ಮಾಡ್ಕೋತೀವಿ, ಬಟ್ ತರಕಾರಿ ಮಿಕ್ಸ್ ಮಾಡಿರೋಲ್ಲ, ಬರೀ ಹೆಸರು ಬೇಳೆದಷ್ಟೇ ಮಾಡ್ಕೊಂಡಿರ್ತೀವಿ. ಬಟ್ ತರಕಾರಿ ಮಿಕ್ಸ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಪಲಾವು ಅಲ್ಲ, ಈ ಕಡೆ ಕಿಚಡಿನೂ ಅಲ್ಲ, ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಲೇಬೇಕು. ಮೊದಲಿಗೆ ಹೆಸರು ಬೇಳೆನ, ಅಕ್ಕಿನ ಎಷ್ಟು ತೊಗೋತೀವಿ ಅಷ್ಟನ್ನೇ ಹೆಸರು ಬೇಳೆ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಒಂದು ಮುಕ್ಕಾಲು ಪಾವ್ನಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಪಾವ್ನಷ್ಟು ಅಕ್ಕಿ ಹಾಕ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಉರಿನ ಕಡಿಮೆ ಮಾಡಿಕೊಂಡು ನೀಟಾಗಿ ಹುರ್ಕೋಬೇಕು. ಹೆಸರುಬೇಳೆ ಚೆನ್ನಾಗಿ ಹುರ್ಕೊಂಡ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹೆಸರುಬೇಳೆನ ಕಡಿಮೆ ಉರಿ ಮಾಡಿಕೊಂಡು ಹುರ್ಕೋಬೇಕು. ಹೆಸರುಬೇಳೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ತರಕಾರಿನ ಕಟ್ ಮಾಡಿಕೊಂಡೆ. ಇಲ್ಲಿ ನಾನು ಬೀನ್ಸು, ಕ್ಯಾರೆಟು, ಒಂದು ಆಲೂಗೆಡ್ಡೆ ಇಷ್ಟನ್ನು ಹಾಕಿ ತರಕಾರಿ ಹಾಕೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಬಟಾಣಿನ ನೆನೆಸಿದ್ದೀನಿ. ಸೊ ಬಟಾಣಿ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನೀರು ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಸೊ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ತರಕಾರಿನ ಬೇಯೋದಕ್ಕಿಟ್ಟು ಅಕ್ಕಿ ಮತ್ತು ಸಮ ಪ್ರಮಾಣದಲ್ಲಿ ಹಾಕಿರುವಂಥ ಹೆಸರು ಬೇಳೆನೂ ನೀರಿಗೆ ಹಾಕ್ಬಿಟ್ಟು ನೆನೆಸಿಡ್ತಿದ್ದೀನಿ. ಸೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಆನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಪಲಾವ್ ಎಲೆ, ಹಾಗೆಯೇ ಒಂದೆರಡು ಪೀಸು ಚಕ್ಕೆ, ಹಾಗೆಯೇ ಒಂದೆರಡು ಪೀಸು ಮೊಗ್ಗನ್ನ ಹಾಕಿ ಅದು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡ್ತಿದ್ದೀನಿ. ಚಕ್ಕೆ ಮೊಗ್ಗು ಎಲ್ಲ ಹಾಕಿದಾಗ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಿದ್ರೆ ಅದ್ರ ಅರೋಮಾ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಅದ್ರ ಟೇಸ್ಟೇ ಚೇಂಜ್ ಆಗೋಗುತ್ತೆ. ಸೊ ಹಾಗಾಗಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಂದು 4-5 ನಿಮಿಷದಷ್ಟು, ಅವಾಗಲೇ ಅದು ಫ್ಲೇವರ್ ಬಿಟ್ಕೊಳ್ಳೋದು. ಆನಂತರ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮನೇಲಿ ಜನ ಜಾಸ್ತಿ ಇದ್ದಾಗ ಸ್ಪೆಷಲಾಗಿ ಏನಾದ್ರು ಮಾಡ್ಕೋಬೇಕು ಅಂತಂದರೆ ಇದನ್ನು ಮಾಡ್ಕೊಂಡ್ರಂತೂ ಜನಗಳಿಗೆ ತಿಂಡಿ ಎಲ್ಲ ಒದಗುತ್ತೆ, ಹಾಗೆಯೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಮ್ಮಂಗೆ ವೆಜ್ ರೆಸಿಪೀಸ್ ಮಾಡೋರ್ಗಂತೂ ಇರೋ ತರಕಾರಿ ಕಾಳು ಬೇಳೆಗಳಲ್ಲೇ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ಮಾಡ್ತಿರಬೇಕು. ಒಂದೇ ಥರ ತಿಂಡಿಗಳನ್ನೂ ತಿನ್ನೋಕ್ಕಾಗಲ್ಲ. ಸೊ ಈ ಥರ ಇರೋ ತರಕಾರಿಗಳಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಖಾರ ಬಿಟ್ಕೊಳ್ಳುತ್ತೆ. ಸೊ ಆನಂತರ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು 4-5 ಟೊಮೊಟೊನ ಹಾಕ್ಬಿಟ್ಟು, ಟೊಮೊಟೊ ಫ್ರೈ ಆಗಬೇಕಂತ ಏನಿಲ್ಲ, ಕೊನೆಗೆಲ್ಲ ಬೇಯ್ಕೋಬೇಕಲ್ವ, ಹಾಗಾಗಿ ನೆನೆಸಿಟ್ಟಿದ್ದಂಥ ಅಕ್ಕಿ ಮತ್ತು ಹೆಸರು ಬೇಳೆನ ಹಾಕ್ತಾಯಿದ್ದೀನಿ. ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿಣ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಟೇಸ್ಟೆಲ್ಲ ನೋಡಿಕೊಂಡು, ಮಾಮೂಲಿಯಾಗಿ ತರಕಾರಿ ಬೇಯೋದಕ್ಕೆ ಮತ್ತು ಅಕ್ಕಿ ಬೇಯೋದಕ್ಕೆ ಸಂಪ್ರಮಾಣವಾಗಿ ನೀರು ಹಾಕ್ತೀವಲ್ಲ, ಅದಕ್ಕಿಂತ ಒಂದು ಲೋಟದಷ್ಟು ನೀರನ್ನ ಎಕ್ಸ್ಟ್ರಾ ಹಾಕಬೇಕು. ಯಾಕೆಂದರೆ ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಬಿಟ್ಟು ಕುಕ್ಕರ್ನ ವಿಷಲ್ ಮಾಡೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಚಿಕ್ಕ ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಬಿಟ್ಟು ಒಂದು 10ರಿಂದ 12 ಗೋಡಂಬಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಸೊ ಹಿಂಗೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕೋದ್ಕಿಂತ ಈ ರೀತಿ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಗೋಡಂಬಿ ಫ್ರೈ ಆದಮೇಲೆ ಹಿಂಗನ್ನು ಹಾಕಿ ಸ್ಟೌವ್ನ ಆಫ್ ಮಾಡಿ ಬಿಟ್ಟಿದ್ದೀನಿ. ಅಷ್ಟರಲ್ಲೇ ತರಕಾರಿದು ಕುಕ್ಕರು ಏರು ಬಿಟ್ಟಿತ್ತು. ಆನಂತರ ಈ ಹೆಸರುಬೇಳೆದು ಕುಕ್ಕರ್ ಏರು ಬಿಟ್ಟಿತ್ತು. ಸೊ ಈಗ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿದ್ದಂಥ ಗೋಡಂಬಿ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷದಷ್ಟು ಕುದಿಸ್ಕೊಂಡ್ರೆ ತರಕಾರಿ ಜೊತೆಗೆ ಅನ್ನ, ಹೆಸರುಬೇಳೆ ಜೊತೆಗೆ ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷದಷ್ಟು ಕುದಿಸ್ಕೋಬೇಕು. ಕುದಿಸಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟರೆ ತುಂಬಾ ಟೇಸ್ಟಿಯಾಗಿರೋವಂಥ ತರಕಾರಿ ಕಿಚಡಿ ರೆಡಿಯಾಗುತ್ತೆ. ಸೊ ತುಂಬಾ ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮನೇಲೂ ಅಷ್ಟೇ ತುಂಬಾ ಎಲ್ಲರಿಗೂ ಇಷ್ಟ ಆಯಿತು. ಸೊ ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೀರೆಕಾಯಿ ಇತ್ತು. ಸೊ ಹೀರೆಕಾಯಿ ಬಜ್ಜಿನ ಮಾಡ್ಕೊಳ್ಳೋಣ ಅಂತ. ಮನೆಗಳಲ್ಲಿ ಯಾವಾಗಲೂ ಈರುಳ್ಳಿ ಬಜ್ಜಿ ಮಾಡ್ಕೋತಾನೆ ಇರ್ತೀವಿ, ಬಟ್ ಹೀರೆಕಾಯಿ ಈ ಥರದ್ದು ಏನಾದರೂ ಇದ್ದಾಗ ಹೀರೆಕಾಯಿ ಬಜ್ಜಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಹೀರೆಕಾಯಿ ಬಜ್ಜಿ ಜೊತೆಗೆ ಕಾಯಿ ಚಟ್ನಿ ಅಥವಾ ಟೊಮೊಟೊ ಸಾಸ್ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನು. ಸೊ ಮೊದಲಿಗೆ ಹೀರೆಕಾಯಿನ ತುಂಬ ಉದ್ದ ಇತ್ತಲ್ಲ, ಹಾಗಾಗಿ ಮಧ್ಯೆ ಕಟ್ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆನ ಎರ್ಕೋತಾ ಇದ್ದೀನಿ. ಸಿಪ್ಪೆ ಇದ್ದರೆ ತಿನ್ಬೇಕಾರೆಲ್ಲ ಸಿಗುತ್ತೆ ಗಟ್ಟಿ ಗಟ್ಟಿಯಾಗಿ. ಸೊ ಹಾಗಾಗಿ ಸಿಪ್ಪೆನ ಸ್ವಲ್ಪ ತೆಕ್ಕೊಂಡು, ತುಂಬಾ ತೆಗಿಬಾರ್ದು, ಆಮೇಲೆ ಬಜ್ಜಿಗೆ ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಸ್ವಲ್ಪನೇ ಸಿಪ್ಪೆನ ತೆಕ್ಕೊಂಡು ಸ್ವಲ್ಪ ದಪ್ಪನಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ತೆಳ್ಳಕ್ಕಾದರೆ ಚೆನ್ನಾಗಿರಲ್ಲ, ಚೆನ್ನಾಗಿ ಅನಿಸಲ್ಲ ಕಡಲೆ ಹಿಟ್ಟಿನ ಜೊತೆಗೆ. ಸೊ ಹಾಗಾಗಿ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಮೇಲ್ಗಡೆ ಉಪ್ಪನ್ನ ಉದುರಿಸ್ಕೋತಾ ಇದ್ದೀನಿ.
ಮೊದಲೇ ಹೀರೆಕಾಯಿ ಸ್ವಲ್ಪ ನೀರು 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 ಆ ಥರ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಮೊದಲೇ ಹಾಕ್ಕೊಂಡ್ರೆ ಉಪ್ಪು ಹೀರ್ಕೊಂಡು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಬಿಟ್ಟು ಆನಂತರ ಒಂದು ಬೌಲಿಗೆ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಹಾಗೆಯೇ ಅಜ್ವೈನು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆಯೇ ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿಗೇ ಕಲಸ್ಕೊತಾ ಇದ್ದೀನಿ. ತೆಳುಕಾದರೆ ಚೆನ್ನಾಗಿರಲ್ಲ, ಏಕೆಂದರೆ ಹೀರೆಕಾಯಿನ ಅದ್ದಿ ಹಾಕ್ತಾ ಇರೋದ್ರಿಂದ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕಲಸ್ಕೋಬೇಕು. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಬಜ್ಜಿ ಆಗಿದ್ದರೆ ಅದಕ್ಕೆಲ್ಲ ಸೋಡಾ ಹಾಕ್ಕೊಳ್ಳಲ್ಲ, ಬಟ್ ಹೀರೆಕಾಯಿ ಬಜ್ಜಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಲಿ ಅಂತಂದ್ಬಿಟ್ಟು ಸೋಡಾನ ಹಾಕ್ಕೋತಾ ಇದ್ದೀನಿ. ಬರೀ ಹಿಟ್ಟೇ ಆದರೆ ತುಂಬಾ ಮೆತ್ತ ಮೆತ್ತಗಾಗ್ಬಿಡ್ತವೆ ಬಜ್ಜಿ. ಸೊ ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತಂದ್ಬಿಟ್ಟು ಒಂದು ಚಿಟಿಕೆಯಷ್ಟು ಸೋಡಾನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟನ್ನು ಒಂದೇ ಅದಕ್ಕೆ ಕಲಿಸ್ಬಿಟ್ಟು ಒಂದು 5 ನಿಮಿಷ ಈ ರೀತಿ ಮಿಕ್ಸ್ ಮಾಡಿದ್ರೆ ಉಪ್ಪು ಖಾರ ಎಲ್ಲ ನೀಟಾಗಿ ಕರಗ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಆನಂತರ ಎಣ್ಣೆ ಕಾಯ್ದಿತ್ತು, ಸೊ ಹೀರೆಕಾಯಿ ಬಜ್ಜಿನ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಬಜ್ಜಿದು ಅಷ್ಟೇ ಹಿಟ್ಟನ್ನು ಸ್ವಲ್ಪ ಹೊತ್ತು ಕಲಸಿಟ್ಟು ಆನಂತರ ಬಜ್ಜಿನ ಹಾಕಬೇಕು. ಸೊ ಹಿಟ್ಟು ಚೆನ್ನಾಗಿ ನೆಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಬಜ್ಜಿ ಬೇರೆ ಬಜ್ಜಿಗಳಿಗಂತ ಹೀರೆಕಾಯಿ ಬಜ್ಜಿ ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಹೀರೆಕಾಯಿ ಅಂದ್ರೇ ಅಷ್ಟೇ, ಪಲ್ಯ ಮಾಡಿದ್ರು ಅಷ್ಟೇ, ಸಾಂಬಾರು ಮಾಡಿದ್ರು ಅಷ್ಟೇ, ಅದ್ರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಬಜ್ಜಿ ಅಂತಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈವ್ನಿಂಗಿಗಂತೂ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಅದ್ದಿ ಬಿಡ್ತಾಯಿದ್ದೀನಿ, ಇಲ್ಲಾಂದರೆ ನೀರು ನೀರು ಇರುತ್ತಲ್ವ, ಸೊ ಎಣ್ಣೆ ಒಳಗೆ ಸಿಡಿಯುತ್ತೆ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಅದ್ದಿ ಬಿಡ್ಕೋಬೇಕು.
ಸೊ ಬೋಂಡ ಎಲ್ಲ ತಿಂದ್ಕೊಂಡು, ನೆನ್ನೆ ಹನುಮ ಜಯಂತಿ ಇತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದ್ವಿ. ನಿಯರಲ್ಲಿ ಹನುಮನ ಟೆಂಪಲ್ ಇತ್ತು. ಸೊ ದರ್ಶನನೂ ಮುಗಿಸ್ಕೊಂಡು ಬಂದ್ವಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ.